ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನು ಇಂದು ನಿಮ್ಮೆದುರು ತಂದಿರುವಂತಹ ವಿಷಯವಸ್ತು ಏನಪ್ಪ ಅಂದ್ರೆ ಐದು ಮಾರ್ಕ್ಸ್ದ ಐದು ಅಂಕದ ಪ್ರಶ್ನೋತ್ತರ. ಮೊದಲಿನ ಹದಿನಾರು ಅಂದರೆ ಒಂದು ಅಂಕದ್ದು ಎಂಟು ಎಮ್ ಸಿ ಕ್ಯೂ, ಒಂದು ವಾಕ್ಯದ ಉತ್ತರ ಎಂಟು ಹದಿನಾರು, ಎರಡು ಅಂಕದ ಎಂಟು ಹದಿನಾರು ಮೂವತ್ತೆರಡು ಪ್ಲಸ್ ಐದು ಮ್ಯಾಪನ್ನು ಬರೆದ್ರೆ ಮೂವತ್ತೇಳು. ಸಮಾಜ ವಿಜ್ಞಾನವನ್ನು ಸುಲಭವಾಗಿ ಪಾಸ್ ಮಾಡಲಿರುವಂತಹ ಒಂದು ವಿಧಾನ. ಆದರೆ ನಾ ಹೇಳೋದೇನೆಂದರೆ ಈ ಪಾಸಿಂಗ್ ಮಾರ್ಕ್ಸ್ಗಷ್ಟೇ ನೀವು ಸ್ಟಿಕ್ ಆಗಬಾರ್ದು. ಎಂಬತ್ತಿಗೆ ಎಂಬತ್ತು ನೀವು ತಗೊಳ್ಬೇಕು. ಪ್ಲಸ್ ನಿಮ್ಮ ಶಾಲೆಯಲ್ಲಿ ನಿಮ್ಮ ಮಾಡಿದ ಪ್ರಾಜೆಕ್ಟ್ ವರ್ಕ್ಗೆ ಇಪ್ಪತ್ತು ಕೊಟ್ಟಿರ್ತಾರೆ, ಅಲ್ಲಿಗೆ ಶೇಕಡ ನೂರು ಅಂಕ ನಿಮ್ಮದಾಗ್ತದೆ. ಈಗ ಮುಖ್ಯ ವಿಷಯಕ್ಕೆ ಬರುವ ಕಡ್ಡಾಯ ನಕ್ಷೆ ಅಂತ ಇರುತ್ತೆ, ಐದು ಅಂಕಗಳು ಇರ್ತದೆ. ನೀವೇನು ಮಾಡಬೇಕು ಅಂದರೆ ಸ್ಥಳ ಎಲ್ಲಿ ಬರುತ್ತೆ ಅಂದರೆ ನಿಖರವಾಗಿ ನಕ್ಷೆಗಳನ್ನು ಬಿಡಿಸಿ ಗುರುತಿಸೋದನ್ನು ನೀವು ರೂಢಿಗತ ಮಾಡಿಕೊಂಡ್ರೆ, ಅದಕ್ಕೆ ಸಮಯಾವಕಾಶವನ್ನು ಈಗಲಿಂದಲೇ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಪರೀಕ್ಷೆ ಬಂದ ಕಾಲಕ್ಕೆ ಆ ನಕ್ಷೆಗಳನ್ನು ಕೂಡಲೇ ನಿಮ್ಗೆ ನೆನಪಿಗೆ ಬಂದ್ಬಿಡ್ತವೆ. ಎಂಬತ್ತೇಳು ಡಿಗ್ರಿ ಇಲ್ಲೇ ಬರುತ್ತೆ, ಇಪ್ಪತ್ತ್ಮೂರು ಡಿಗ್ರಿ ಇಲ್ಲೇ ಬರುತ್ತೆ. ಹೀಗೆ ಇಲ್ಲಿ ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆ ಬಿಡುಗಡೆ ಮಾಡಿದ್ದಾರೆ. ಆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ಹಿಂದಿನ ಹತ್ತು ವಾರ್ಷಿಕ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಈ ನಕ್ಷೆಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಕೆಲವು ಸ್ಥಳಗಳು ಮೇಲಿನ ಮೇಲೆ ಪುನರಾವರ್ತನೆ ಪುನರಾವರ್ತನೆ ಆಗ್ತಾ ಬಂದಿದ್ದಾವೆ. ನೀವುಗಳು ಅವುಗಳನ್ನು ರೂಢಿಗತವಾಗಿ ನಕ್ಷೆಯಲ್ಲಿ ಬಿಡಿಸೋದನ್ನು ಕಡ್ಡಾಯವಾಗಿ ದಿನಕ್ಕೊಂದು ನಕ್ಷೆ ಅಥವಾ ದಿನಕ್ಕೆ ಎರಡು ನಕ್ಷೆ ಹೀಗೆ ರೂಢ ಮಾಡಿಕೊಂಡ್ರೆ ವಾರ್ಷಿಕ ಪರೀಕ್ಷೆ ಬರೋ ಹೊತ್ತಿಗೆ ಐದು ಅಂಕ ನಿಮ್ಮ ಜೇಬಲ್ಲಿ ಯಾವಾಗ ಇರ್ತದೆ. ಮೊದಲನೇದಾಗಿ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ, ಇಪ್ಪತ್ತ್ಮೂರು ಡಿಗ್ರಿ ಉತ್ತರ ಅಕ್ಷಾಂಶ ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಂದಿರಾ ಪಾಯಿಂಟ್, ಪಾಕ್ ಜಲಸಂಧಿ, ಮಲಬಾರ್ ತೀರ, ಕೋರಮಂಡಲ ತೀರ, ಕಲ್ಕತ್ತಾ, ವಿಶಾಖಪಟ್ಟಣ, ಬೆಂಗಳೂರು, ಪಾರದೀಪ್, ಉತ್ಕಲ ತೀರ, ದೆಹಲಿ, ಇಂದಿರಾ ಕೋಲ್, ಕನ್ಯಾಕುಮಾರಿ, ಕೇಟು ಅಥವಾ ಕಾಂಚನ ಗಂಗಾ ಅಥವಾ ಜುಂಗ, ಮನ್ನಾರ್ಕಾರಿ, ಕೆನರಾ ತೀರ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಕಾಂಡ್ಲಾ, ಮುಂಬೈ, ನವಶೇವ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿ, ಹಾಲ್ಡಿಯಾ, ಚೆನ್ನೈ, ತೂತುಕುಡಿ, ಹೈದರಾಬಾದ್, ಗುವಾಹಟಿ ಅಥವಾ ಗೌಹಾತಿ, ಲಕ್ನೋ, ಮೋಪಾ, ಅಯೋಧ್ಯ, ಎನ್ನೋರ್. ಇವುಗಳನ್ನು ಮುಖ್ಯವಾಗಿ ನೀವು ಅಭ್ಯಾಸ ಮಾಡಿಕೊಳ್ಳಿ. ಜೊತೆಗೆ ಮತ್ತೊಂದಿಷ್ಟು ಹೆಚ್ಚಿನ ಅಭ್ಯಾಸಗಳಿಗೆ ನಿಮ್ಮ ಪಠ್ಯಪುಸ್ತಕ ಇರ್ತದೆ, ಅವುಗಳನ್ನ ಅಭ್ಯಾಸ ಮಾಡಿಕೊಳ್ಳಿ. ನೀವು ಐದು ಅಂಕ ತೆಗೆದುಕೊಳ್ಳೋದು ಅತಿ ಸುಲಭ. ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾನು ನಿಮ್ಮೊಂದಿಗೆ ಬರಲಿದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ಬೆಂಬಲ ಸೂಚಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.